ಯಾರು ಈ ರಜಾಕಾರರು? ರಜಾಕಾರರು ಮುಸಲ್ಮಾನರಲ್ವಾ? ಈ ರಜಾಕಾರರು ಮಾಡಿದಂತಹ ರಕ್ಕಸ ಕ್ರೌರ್ಯಗಳಾದ್ರೂ ಎಂಥದ್ದು? ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಇದು ಇವತ್ತಿನ ಎಕ್ಸ್ಪ್ಲೈನರ್. ಯಾರು ಈ ರಜಾಕಾರರು? ಮೊಘಲ್ ಸಾಮ್ರಾಜ್ಯ ಅವನತಿ ಆದ ನಂತರ Hyderabad ಪ್ರದೇಶವನ್ನ ನಿಜಾಮರು ಆಳ್ವಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. 1724ರಲ್ಲಿ ಮೀರ್ ಕಮರುದ್ದೀನ್ Hyderabad ಇನ ಮೊದಲ ನಿಜಾಮ್ ಅಂತ ಹೇಳಿ ಘೋಷಿಸಿಕೊಂಡ. ಅಲ್ಲಿಂದ ನಿರಂತರವಾಗಿ ನಿರಂಕುಶವಾಗಿ ಆಳ್ವಿಕೆ ಮಾಡಿಕೊಂಡು ಬಂದಂತಹ ಈ ನಿಜಾಂ ಸಂತತಿ 1948ರಲ್ಲಿ ಭಾರತ ಸರ್ಕಾರ ನಡೆಸಿದಂತಹ ಮಿಲಿಟರಿ ಕಾರ್ಯಾಚರಣೆಗೆ ಸೋತು Hyderabad ಸಾಮ್ರಾಜ್ಯ, ನಿಜಾಂ ಸಾಮ್ರಾಜ್ಯ ಏನಿದೆ ಅದು ಭಾರತದೊಂದಿಗೆ ವಿಲೀನ ಆಗಬೇಕಾದಂತಹ ಪರಿಸ್ಥಿತಿ ಬಂತು. 1940ರಲ್ಲಿ ಆಗಿನ ನಿಜಾಮ ಖಾಸಗಿ ಸೈನಿಕರನ್ನ ನೇಮಿಸುವ ಸಲುವಾಗಿ ರಜಾಕಾರರ ಪಡೆಯನ್ನ ಅಸ್ತಿತ್ವಕ್ಕೆ ತರ್ತಾನೆ. ಆರಂಭದಲ್ಲಿ ರಜಾಕಾರರು ಅಂದ್ರೆ ಮುಸ್ಲಿಂ ಜನರ ಧರ್ಮ ಮತ್ತು ಸಾಮಾಜಿಕ ರಕ್ಷಣೆಗಾಗಿ ಶ್ರಮಿಸುವ ಸ್ವಯಂ ಸೇವಕರ ತಂಡ ಎಂದು ಗುರುತಿಸಲಾಗ್ತಾ ಇತ್ತು. ನಂತರ 1940ರಲ್ಲಿ ಆಗಿನ ಉಸ್ಮಾನಿಯಾ ಯೂನಿವರ್ಸಿಟಿಯ ಪ್ರೊಫೆಸರ್ ಮೊಹಮ್ಮದ್ ಸಯೀದ್ ಸಲಹೆಯ ಮೇರೆಗೆ ರಜಾಕಾರರನ್ನ ಬಂಡುಕೋರರಾಗಿ ಪ್ರಚೋದನೆಯನ್ನ ನೀಡಿದರು. 1946ರಲ್ಲಿ MIM ಪಕ್ಷದ ಆಗಿನ ಮುಖಂಡ ಖಾಸಿಂ ರಿಜ್ವಿ ಈ ರಜಾಕಾರರ ಪಡೆಯ ಅಧ್ಯಕ್ಷನಾದ. ಆತ ರಜಾಕಾರರ ಪಡೆಗೆ ಮಿಲಿಟರಿ ತರಬೇತಿಯನ್ನ ಕೂಡ ನೀಡಿದ. 1 ಲಕ್ಷ ರಜಾಕಾರರನ್ನ ನೇಮಿಸಿ ಅವರಿಗೆ ಶಸ್ತ್ರಾಸ್ತ್ರಗಳ ತರಬೇತಿಯನ್ನ ನೀಡಿ ರಜಾಕಾರರ ಪಡೆಯೊಂದನ್ನು ಸಿದ್ಧಗೊಳಿಸಿದ. ಈ ರಜಾಕಾರರ ಪಡೆಯೇ ಮುಂದೆ ಡೆಕ್ಕನ್ ಪ್ರಾಂತದಲ್ಲಿ ಹಿಂದೂಗಳ ಮಾರಣ ಹೋಮ ನಡೆಸಿದ್ದು ಇತಿಹಾಸದಲ್ಲಿ ಮರೆತು ಹೋದ ದುರಂತದ ಸಂಗತಿ. ಹಾಗಾದ್ರೆ ರಜಾಕರು ಮಾಡಿದಂತಹ ಕ್ರೌರ್ಯಗಳಾದ್ರೂ ಎಂಥದ್ದು? ಇದನ್ನ ಕೇಳುವ ಮೊದಲು ಇಂಥದ್ದೇ ಸತ್ಯ ವಿಷಯಗಳನ್ನು ತಿಳಿಸುವ, ವಾಸ್ತವ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವಂತಹ ನಮ್ಮ Ritam Kannada ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನ ಬೆಂಬಲಿಸಿ. ಭಾರತದ ಪರವಾಗಿ ಯಾರೇ ಮಾತನಾಡಿದರೂ ಅವರು ದೇಶದ್ರೋಹಿಗಳು. ಅವರ ಕತ್ತು ಕಡಿದು ಕೊಲ್ಲಿ, ಮನೆಯನ್ನ ಲೂಟಿ ಮಾಡಿ ಬೆಂಕಿ ಹಾಕಿ, ಹೆಂಗಸರನ್ನ, ಮಕ್ಕಳನ್ನ, ವೃದ್ಧೆಯರು ಅಂತ ಹೇಳಿ ನೋಡದೆ ಅತ್ಯಾಚಾರ ಮಾಡಿ. ಇದನ್ನೆಲ್ಲ ಎಷ್ಟು ಕ್ರೂರವಾಗಿ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನೂರಾರು ವರ್ಷಗಳ ನಂತರ ಹುಟ್ಟುವ ಮಗು ಕೂಡ ಭಾರತದ ಹೆಸರೆತ್ತಲಿಕ್ಕೆ ಹೆದರಬೇಕು. ಇದು ರಜಾಕಾರರ ಸರ್ವೋಚ್ಚ ನಾಯಕ ಖಾಸಿಂ ರಿಜ್ವಿ ಹೇಳ್ತಿದ್ದಂತಹ ಮಾತುಗಳು. ಖಾಸಿಂ ರಿಜ್ವಿಗಿಂತ ಮೊದಲು 1943ರಲ್ಲಿ Hyderabad ಇನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನನ ಸರಿಸಮಾನವಾಗಿ ಬೆಳೆದು ಸಾವಿರಾರು ಹಿಂದೂಗಳ ಮಾರಣ ಹೋಮಕ್ಕೆ ಕಾರಣನಾದಂತಹ ಉಗ್ರವಾದಿ ನಾಯಕ ಬಹದ್ದೂರ್ ಯಾ ಜಂಗ್ ಎಂಬಾತನನ್ನ ಜನಸಾಮಾನ್ಯರೇ ದಂಗೆ ಎದ್ದು ಕೊಂದಿದ್ದರು. ಆದ್ರೆ ರಿಜ್ವಿ ಜಂಗ್ಗಿಂತಲೂ ಕ್ರೂರರಾಗಿದ್ದ. ಅವರ ಬೆಂಬಲಕ್ಕೆ ಪಾಕಿಸ್ತಾನದ ನಾಯಕರು ಮತ್ತು ಕೆಲವು ಬ್ರಿಟಿಷ್ ಅಧಿಕಾರಿಗಳೇ ನಿಂತಿದ್ರು. ಇವರ ಜೊತೆಗೆ ಕೆಲವು ಹಿಂದೂ ಭೂಮಾಲೀಕರು ಕೂಡ ತಮ್ಮ ಅಪಾರ ಸಂಪತ್ತು ಮತ್ತು ಅಧಿಕಾರವನ್ನು ಉಳಿಸಿಕೊಳ್ಳಿಕ್ಕೆ ರಿಜ್ವಿಗೆ ಬೆಂಬಲವನ್ನು ನೀಡಿದರು. ಇಡೀ Hyderabad ಸಂಸ್ಥಾನದಲ್ಲಿ ಯಾರೇ ಭಾರತದ ಪರವಾಗಿ ಮಾತನಾಡಿದ್ರು, ಒಂದು ಸಣ್ಣ ಮಾತನಾಡಿದ್ರು ಕೂಡ ಈ ದೇಶದ್ರೋಹಿಗಳು ಅದನ್ನ ರಿಜ್ವಿ ಮತ್ತು ರಜಾಕಾರರಿಗೆ ತಿಳಿಸ್ತಾ ಇದ್ರು. ಈ ರಜಾಕಾರರ ಕ್ರೌರ್ಯ ಹೇಗಿತ್ತು? ನೀವು ಕೇಳಿದಷ್ಟು ದುಡ್ಡು ಕೊಡ್ತೇನೆ, ದಿನವಿಡೀ ಕೊಲೆ, ಲೂಟಿ, ಅತ್ಯಾಚಾರ ಮಾಡುವುದಷ್ಟೇ ನಿಮ್ಮ ಕೆಲಸ, ನಿಮ್ಮ ರಕ್ಷಣೆಯ ಜವಾಬ್ದಾರಿ ನನ್ನದು ಎಂದು ರಜಾಕಾರರಿಗೆ ರಿಜ್ವಿ ಆದೇಶವನ್ನ ನೀಡಿದ್ದ. ಭಾರತದ ಪರವಾಗಿದ್ದ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಪತ್ರಕರ್ತ ಶೋಯಬುಲ್ಲಾ ಖಾನ್ನನ್ನ ರಜಾಕಾರರ ಪಡೆ ಬರ್ಬರವಾಗಿ ಹತ್ಯೆ ಮಾಡಿತ್ತು. ಮಹಾತ್ಮ ಗಾಂಧಿ ಫೋಟೋ ಸಿಕ್ಕಿತು ಅನ್ನುವ ಕಾರಣಕ್ಕೋಸ್ಕರ ಇಡೀ ಮನೆಯನ್ನ ಸುಟ್ಟು ಹಾಕಿದ್ರು. ಕೃಷಿ ಕಾರ್ಮಿಕರನ್ನ ಮರಕ್ಕೆ ಕಟ್ಟಿ ಜೀವಂತವಾಗಿ ಸುಟ್ಟಿದ್ರು. ಹಸುಗೂಸುಗಳನ್ನ ಬಟ್ಟೆ ಒಗೆಯುವ ಹಾಗೆ ಕಲ್ಲಿಗೆ ಬಡಿದು ಕೊಂದಿದ್ರು. ಬಾಲೆಯರು, ವೃದ್ಧೆಯರು ಅಂತ ಹೇಳಿ ನೋಡದೆ ಮಹಿಳೆಯರ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವನ್ನ ನಡೆಸಿದ್ರು. ಗೊರಟಾ ಹತ್ಯಾಕಾಂಡ ರಜಾಕಾರರ ಕ್ರೌರ್ಯಕ್ಕೆ ಒಂದು ಜ್ವಲಂತವಾದಂತಹ ಸಾಕ್ಷಿ. ಈಗಿನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗೊರಟ ಗ್ರಾಮ ರಜಾಕಾರರ ಹಿಂಸಾಚಾರಕ್ಕೆ ನಲುಗಿದ್ದ ಗ್ರಾಮವಾಗಿ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಹೇಳಿ ಪ್ರಸಿದ್ಧಿಯನ್ನ ಪಡೆದಿದೆ. ಮುಸಲ್ಮಾನರ ಮತೀಯವಾದಕ್ಕೆ ಅಲ್ಲಿನ ಹಿಂದೂಗಳು ಪ್ರತೀಕಾರ ತೋರಿದ್ದು ರಜಾಕಾರರ ಹಿಂಸಾಚಾರಕ್ಕೆ ಕಾರಣವಾಯಿತು. ರಜಾಕಾರರು ಹತ್ಯಾಕಾಂಡದ ದಳ್ಳೂರಿಯಲ್ಲಿ ಇಡೀ ಗೊರಟ ಗ್ರಾಮವೇ ಹೊತ್ತಿ ಉರಿದು ಹೋಗಿತ್ತು. ನಿರ್ದಯಿಗಳಾದಂತಹ ರಜಾಕಾರರು ಮಕ್ಕಳು, ಮಹಿಳೆಯರೆನ್ನದೆ ಎಲ್ಲರನ್ನೂ ಕ್ರೂರವಾಗಿ ಹಿಂಸೆ ಮಾಡಿದರು. ಕೈಗೆ ಸಿಕ್ಕವರನ್ನ ಬರ್ಬರವಾಗಿ ಕೊಂದು ಹಾಕಿದ್ರು. ಒಂದೇ ದಿನದಲ್ಲಿ 200ಕ್ಕೂ ಹೆಚ್ಚು ಹಿಂದೂಗಳು ಪ್ರಾಣ ಕಳೆದುಕೊಳ್ಳುವ ಹಾಗಾಗಿತ್ತು. ಸಾವಿರಾರು ಜನ ಮನೆ ಮಠಗಳನ್ನ ಕಳೆದುಕೊಳ್ಳುವ ಹಾಗಾಯಿತು. ಇಡೀ ಗ್ರಾಮ ಸ್ಮಶಾನ ಸದೃಶವಾಗಿ ಹೋಯಿತು. ಇದೇ ರಜಾಕಾರರ ಕ್ರೌರ್ಯಕ್ಕೆ ಈಗಿನ Congress ಮುಖಂಡ AICC ಅಧ್ಯಕ್ಷ Mallikarjun Kharge ಅವರ ತಾಯಿ ಮತ್ತು ಸಹೋದರಿ ಕೂಡ ಬಲಿಯಾಗಿದ್ದಾರೆ ಅನ್ನುವಂಥದ್ದು ದುರಂತವಾದಂತಹ ವಿಚಾರ. ಆದರೆ ಇನ್ನೊಂದು ದುರಂತ ಅಂತ ಹೇಳಿದ್ರೆ, ಕೇವಲ vote Bank ರಾಜಕಾರಣಕ್ಕೋಸ್ಕರ ಈ ಸತ್ಯವನ್ನ ಹೇಳಲು ಸ್ವತಃ Kharge ಅವರ ಕುಟುಂಬವೇ ಹಿಂಜರಿತಾ ಇದೆ. ಇತ್ತೀಚೆಗಂತೂ ಈ ವಿಚಾರ ಮುನ್ನೆಲೆಗೆ ಬಂದಾಗ್ಲೆಲ್ಲ Kharge ಕುಟುಂಬ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಳ್ತಾ ಇದೆ. ಅದರಲ್ಲಿ Kharge ಅವರ ಪುತ್ರ, ಕರ್ನಾಟಕ ಸರ್ಕಾರದ ಸಚಿವರಾಗಿರುವಂತಹ Priyank Kharge ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ಅಜ್ಜಿಯನ್ನ ಕೊಂದದ್ದು ರಜಾಕಾರರು, ಮುಸಲ್ಮಾನರು ಅಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಎಂಥ ದುರಂತದ ಪರಿಸ್ಥಿತಿ ನೋಡಿ. ವೋಟ್ ಬ್ಯಾಂಕಿಗೋಸ್ಕರ ಇತಿಹಾಸದ ನೈಜ ಸತ್ಯವನ್ನ ಮರೆಮಾಚುವಂತಹ ಪರಿಸ್ಥಿತಿಗೆ ಬಂದು ಎಳೆದು ಬಿಟ್ಟಿದ್ದಾರೆ. ಹಾಗಾದ್ರೆ ರಜಾಕಾರರ ಪಡೆಯಲಿದ್ದದ್ದು ಕೇವಲ ಮುಸಲ್ಮಾನರು ಅಲ್ವಾ ಅಂತ ಕೇಳಿದ್ರೆ 100%, 100ಕ್ಕೆ 100% ರಜಾಕಾರರ ಸೈನ್ಯದಲ್ಲಿದ್ದಂತಹ ಪ್ರತಿಯೊಬ್ಬರೂ ಕೂಡ ಮುಸಲ್ಮಾನರೇ. ಮಲ್ಲಿಕಾರ್ಜುನ Kharge ಅವರ ತಾಯಿ ಮತ್ತು ಸಹೋದರಿಯನ್ನು ಕೊಂದಿದ್ದು ಕೂಡ ಯಾರು?
ನಮ್ಮ ಮುಂದೆ ಇರುವ ಪ್ರಶ್ನೆಗೆ ನಾವೇ ಉತ್ತರವನ್ನು ಕೊಂಡುಕೊಳ್ಳಬಹುದು. ನಿಜ ಇತಿಹಾಸ ತಿಳಿದ್ರೆ ಮಾತ್ರ ಇದಕ್ಕೆ ಉತ್ತರವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತದೆ. 1947ರಲ್ಲಿ ದೇಶ ಸ್ವಾತಂತ್ರ್ಯದ ಸಂಭ್ರಮದಲ್ಲಿ ಇದ್ದಾಗಲೂ ಕೂಡ Hyderabad ಸಂಸ್ಥಾನ ಮಾತ್ರ ಈ ಸೌಭಾಗ್ಯದಿಂದ ವಂಚಿತ ಆಗಿತ್ತು. ಅದರಲ್ಲಿ ಕೂಡ ನಮ್ಮ ರಾಜ್ಯದ ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಕೂಡ ಇದೇ ಪರಿಸ್ಥಿತಿ ಇತ್ತು. ಅವುಗಳು ಸ್ವತಂತ್ರ ಆಗೋದಕ್ಕೆ ಮತ್ತೂ ಒಂದು ವರ್ಷ ಬೇಕಾಗಿ ಬಂತು. ಹಿಂದೂಗಳು ಮನೆ ಮಠಗಳನ್ನು ಕಳೆದುಕೊಳ್ಳಬೇಕಾಯಿತು, ಪ್ರಾಣವನ್ನು ಅರ್ಪಿಸಬೇಕಾಯಿತು. ಆದರೆ ಈ ದುರಂತ ಇತಿಹಾಸವನ್ನ ಇಡೀ ಕರ್ನಾಟಕಕ್ಕೆ ಬಿಡಿ, ಕಲ್ಯಾಣ ಕರ್ನಾಟಕಕ್ಕೂ ತಿಳಿಸದೆ ಮುಚ್ಚಿಡಲಾಗಿದೆ. ಸತ್ಯ ಇಂದಲ್ಲ ನಾಳೆ ಹೊರಗೆ ಬಂದೇ ಬರ್ತದೆ ಎಂಬಂತಹ ಮಾತಿದೆ. ಹಾಗಾಗಿ ಈ ನೈಜ ಕಥನ ಕೂಡ ಇತ್ತೀಚೆಗೆ ಹೊರಬರ್ಲಿಕ್ಕೆ ಆರಂಭ ಆಗಿದೆ. ಇತಿಹಾಸವನ್ನ ಇತಿಹಾಸದ ರೀತಿಯಲ್ಲೇ ಚಿತ್ರಿಸಿ ಜನರ ಮುಂದಿಡಬೇಕಾದದ್ದು ಇತಿಹಾಸಕಾರನ ಕರ್ತವ್ಯ. ಆದರೆ ಇತಿಹಾಸಕಾರರೇ ಇತಿಹಾಸದ ಕರಾಳ ಸತ್ಯವನ್ನ ಮುಚ್ಚಿಟ್ಟು ತಮಗೆ ಬೇಕಾದ ಹಾಗೆ ಇತಿಹಾಸವನ್ನ ಬರೆದದ್ದು ಭಾರತದಲ್ಲಿ ಮಾತ್ರ ಅನ್ನಿಸ್ತದೆ. vote Bank ರಾಜಕಾರಣ ಒಂದೇ ಇದಕ್ಕೆಲ್ಲ ಕಾರಣ ಅನ್ನುವಂಥದ್ದು ಸುಳ್ಳಲ್ಲ. ಇತಿಹಾಸ ಸತ್ಯದರ್ಶನದ ಪ್ರಕಾರ ಆಗಬೇಕೇ ಹೊರತು ಸುಳ್ಳುಗಳ ಸರಮಾಲೆಯ ಮೇಲಲ್ಲ. ಇನ್ನು ಮುಂದೆ ಆದರೂ ಸತ್ಯದ ಇತಿಹಾಸವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಯುವ ಹಾಗಾಗಬೇಕು ಅನ್ನುವಂಥದ್ದೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಇತಿಹಾಸ ಅನ್ನುವಂಥದ್ದು ನಮ್ಮ ದೇಶದ ಜೀವಾಳ. ನಮ್ಮ ದೇಶದ ಇತಿಹಾಸವನ್ನು ನಾವು ಮರೆತೆವು ಅಂತ ಆದರೆ ನಮ್ಮ ದೇಶದ ಭವಿಷ್ಯವನ್ನು ನಾವು ರೂಪ ಮಾಡುತ್ತೇವೆ ಅಂತ ಹೇಳಿದರೆ ಸಾಧ್ಯ ಇಲ್ಲ. ದೇಶದ ಇತಿಹಾಸವನ್ನ ಮುಂದಿನ ಪೀಳಿಗೆಗೆ ತಲುಪಿಸಬೇಕಾದಂತಹ ಹೊಣೆಗಾರಿಕೆಯನ್ನ ಹೊರಬೇಕಾದಂತಹ ಅವಶ್ಯಕತೆ ಇದೆ ಅಂತ ಹೇಳ್ತಾ ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.